Hi friends, welcome to Kundapura Henmakla Lifestyle.
Friends, ಮೊಟ್ಟೆ ಪಡ್ಡು ಮಾಡಲಿಕ್ಕೆ ನಾನೊಂದು 4 ಮೊಟ್ಟೆ ತಗೊಳ್ಳಿ, ಹಾಗೆಯೇ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ನಿಮ್ಗೆ ಎಷ್ಟು ಬೇಕು ಖಾರಕ್ಕೆ ಅಷ್ಟನ್ನು ನೀವು ಹಾಕ್ಕೊಂಡು ಹೀಗೆ ರೆಡಿ ಮಾಡಿಕೊಳ್ಳಿ, ಆಯಿತಾ? ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ.
ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಹಾಗೆ ನೋಡಿ, ಪಡ್ಡಿನ ಪಾತ್ರವನ್ನು ಇಟ್ಕೊಂಡಿದ್ದೇವೆ, ಅದಕ್ಕೆ ಎಣ್ಣೆ ಹಾಕೊಳ್ತಾ ಇದ್ದೇವೆ. ನೋಡಿ, ಒಳ್ಳೆ ಆಗತ್ತೆ ಇದು. ಈ ಥರ ಮಾಡಿ ತಿಂದರೆ ಊಟಕ್ಕೂ ಒಳ್ಳೆ ಆಗತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕೊಳ್ಬೇಕು, ಒಳ್ಳೆ ಆಗತ್ತೆ. ಮತ್ತೆ ಸ್ವಲ್ಪ ಉರಿ ಕಡಿಮೆ ಇಟ್ಕೊಳ್ಬೇಕು, ಜಾಸ್ತಿ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಕರಟಿ ಹೋಗತ್ತೆ. ನೋಡಿ ಹೇಗಾಗಿದೆ ಅಂತ ಪಡ್ಡು ರೆಡಿ ಆಗ್ತಾ ಇದೆ ಈಗ. ನೋಡಿ, ಅದನ್ನೆಲ್ಲ ಮೊಗ್ಚಿ ಹಾಕೊಳ್ತಾ ಇದ್ದೇವೆ. ಹೇಗೆ ಬಂದಿದೆ ಅಂತ ನಿಮಗೂ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಮತ್ತೆ ಸ್ವಲ್ಪ ಸರಿ ಬೇಯಬೇಕು, ಈರುಳ್ಳಿ ಎಲ್ಲ ಹಾಕಿದ್ದೇವಲ್ಲ ಹಾಗಾಗಿ. ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಲ್ವಾ? ಮಕ್ಕಳಿಗೆಲ್ಲ ಟಿಫಿನಿಗೆಲ್ಲ ಹಾಕಿ ಕಳಿಸ್ಬೋದು ಇದು, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗತ್ತೆ. ನೋಡಿ ಎಷ್ಟು ಚಂದ ಬಂದಿದೆ, ತಿನ್ನುವ ತಿನ್ನುವ ಅಂತ ಅನಿಸ್ತಾ ಉಂಟು. ನೋಡಿ ಎಷ್ಟು ಪಡ್ಡು ಆಯ್ತಲ್ವಾ, ಮೊಟ್ಟೆಯ ಪಡ್ಡು ರೆಡಿಯಾಗಿದೆ. ಈಗ ಊಟಕ್ಕೆ ಹಾಕೊಂಡು ತಿಂತೇವೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.